ರಂಗದೊಳಗಿನ ಆಟ, ರಂಗ ಕಲಿಸಿದ ಪಾಠ, ರಂಗದೊಳಗಿನ ಆಟ.
ಬೈತಿ ಅಂತಾದ್ರೆ ನಿನ್ನನ್ನು ಕೊಂದು ಬಿಡುತ್ತೇನೆ.
ಆ ಕತ್ತಿ ಹಿಡಿಯಲು ಕಳ್ಳ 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 ಕುಬೇರ ಜನ, ಸುಳ್ಳ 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 ಕುಬೇರ ಕಣ, ಕಳ್ಳ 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 ಕುಬೇರ ಜನ.
ಬಣ್ಣ ತೇರಿದೆ ನಿನ್ನ ಬಳಿಯು ನಿಂತಾಗ ಸ್ಪರ್ಶವಾದಾಗ ತನುವು ಕಂಪಿಸುತ್ತಿದೆ.
ಕಿವಿಯೂ ಕೇಳುವುದಿಲ್ಲವ ಪಾಪ.
ಹ್ಮ್.
ಆ ಭವಿಷ್ಯ ಜಾತಕದಿಂದಲೋ ಅಥವಾ ರಾಶಿಯಿಂದಲೋ ಕುಲದಿಂದಲೋ ಗೋತ್ರದಿಂದಲೋ ಬರುವುದಲ್ಲ, ನಮ್ಮ ಸಾಮರ್ಥ್ಯದಿಂದ ನಾವು ಸೃಷ್ಟಿಸಿಕೊಳ್ಳುವುದು.
ಹ್ಮ್.
ಅಂತ ಉಜ್ವಲವಾದ ಭವಿಷ್ಯವನ್ನ ನಾನು ಸೃಷ್ಟಿಸಿಕೊಳ್ತೇನೆ. ಅದು ಇವನಿಂದಲೋ ಅಥವಾ ಬೇರೆ ಮಾರ್ಗದಿಂದಲೋ.
ಕತ್ತಲಿನ ರಾತ್ರಿಯಲ್ಲಿ ದೇಗುಲದ ಭಿತ್ತಿಯೊಳು ನಡೆದರಲ್ಲಿ.
ಏ ಕುಬೇರ, ನಾವು ದೇವಸ್ಥಾನಕ್ಕೆ ಬಂದದ್ದು, ಇಲ್ಲೆಲ್ಲ ಕದಿಯುವುದು ಬೇಡ.
ಹೌದಣ್ಣ, ಎಲ್ಲವನ್ನು ಆರಂಭ ಮಾಡುವುದು ಗಣಪತಿ ಪೂಜೆಯಿಂದಲೇ.
ಅರಿತೆನೆಲ್ಲ ಕಷ್ಟಗಳನ್ನು ದೂರ ಮಾಡುವೆ ನಾನರಿತೆ.
ಎಷ್ಟು ಚಂದ ಅಲ್ವೇನ ನೀವು?
ಕಳೆದು ಹೋದವರೆಂದು ಶಾಶ್ವತ.
ತೆರೆದು ಮಾರವ ಗ್ರಹವ ಕೊಡುತ್ತಿರಲಾಗ.
ಎಲ್ಲ ಬಂಗಾರದ್ದೇನ ಮಾರ್ರೆ, ಎಲ್ಲ ಬಂಗಾರದ್ದೇ.
ಹೇಳಿದ್ದೇನೆ ಬಾಬಾ, ಅವಳ ಮೇಲೆ ಅನುಮಾನ ಪಡಬೇಡಿ, ಅನುಮಾನ ಪಡಬೇಡಿ.
ಹೋಗ್ಬಿಟ್ಟೆ.
ಈಗ ಮದುವೆಗೊಂದು ಸಿದ್ಧ ಮಾಡ್ಕೊಳ್ಳು, ಆಯ್ತಾ? ಆಯ್ತಾ, ಮದುವೆಗೊಂದು ಸಿದ್ಧ ಮಾಡ್ಕೊಳ್ಳು. ಆ, ನಾ ಬೇಗ ಬರ್ತೇನೆ. ಸಿದ್ಧ ಮಾಡಿ ನೆನಪಲ್ಲಿ ಇಟ್ಕೊಳ್ಳು.
ನಾ ಸ್ವಪ್ನ ಮಂಟಪ ತಕೊಂಡು ಹೋಗುದಿಲ್ಲಮ್ಮ ತಿರುಗಾಟಕ್ಕೆ ಹೋಗುವಾಗ.
ಆದ್ರೆ ಕೈಯಲ್ಲಿ ಇದೊಂದು ಇರ್ತದಲ್ಲ ಮಗ.
ಇರುವುದು ಈ ಸ್ವಪ್ನ ಮಂಟಪ. ಮಯನ ನಿರ್ಮಿತ ಆ ಇಂದ್ರಪ್ರಸ್ಥಕ್ಕೆ ರಾಜಧಾನಿಯು ಎಂಬಂತೆ ಶೋಭಿಸುತ್ತಿರುವುದು ಈ ಸ್ವಪ್ನ ಮಂಟಪ. ರಾಮನ ಪಾವಿತ್ರ್ಯತೆಗೆ ಪ್ರತಿನಿಧಿಸುತ್ತಿರುವುದೇ ಈ ಸ್ವಪ್ನ ಮಂಟಪ. ಕೃಷ್ಣನ ವಿವಿಧ ವಿನೋದಾವಳಿಗೆ ಅಂಗಣ ತಾಣವಾದದ್ದೇ ಈ ಸ್ವಪ್ನ ಮಂಟಪ. ಮನ ಸೆಳೆದಿದೆ ಸ್ವಪ್ನ ಮಂಟಪ, ನನ್ನಿಂದಾಗಿ ಸಿಕ್ಕಿದೆ ಸ್ವಪ್ನ ಮಂಟಪ. ಎಂದಿಗೂ ಬಿಡಲಾರೆ ನಾನೀ ಸ್ವಪ್ನ ಮಂಟಪ.
ತುಂಬಿದ ನದಿಯ ದಡದಲ್ಲಿ ತಲೆ ಎತ್ತಿ ನಿಂತ ಭವನ, ತುಂಬಿದ ನದಿಯ ದಡದಲ್ಲಿ ತಲೆ ಎತ್ತಿ.
ಇದು ರಂಗದೊಳಗಿನ ಆಟ, ಆ ರಂಗ ಕಲಿಸಿದ ಪಾಠ. ಸ್ವಪ್ನ ಮಂಟಪ ಇದು, ಸ್ವಪ್ನ ಮಂಟಪ, ಸ್ವಪ್ನ ಮಂಟಪ ಇದು, ಸ್ವಪ್ನ ಮಂಟಪ, ಸ್ವಪ್ನ.